ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಮತ್ತು ಕುಟುಂಬದವರಿಗೆ ಶೇರ್ ಮಾಡಿರಿ. ಯಾಕಂದ್ರೆ ಸಮಾಜಕ್ಕೂ ಉಪಯೋಗ ಆಗುವಂತಹ ವಿಷಯಗಳನ್ನು ನಿಮ್ಮ ಮುಂದೆ ತರಾಕತ್ತೀವಿ ನಾವು. ನೀವು ಪ್ರೋತ್ಸಾಹ ಮಾಡಿದಾಗ ಮಾತ್ರ ನಾವು ಇನ್ನೂ ಜಾಸ್ತಿಯಾಗಿ ವಿಷಯಗಳನ್ನು ನಿಮ್ಮ ಮುಂದೆ ತರಲಿಕ್ಕೆ ಅನುಕೂಲ ಆಗ್ತತಿ ಅಂತ ಈ ಮೂಲಕ ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ಸಾಮಾನ್ಯವಾಗಿ ಹಸಿವು ಅಂತಂತಂದ್ರ ಎಲ್ರಿಗೂ ಕಣ್ಮುಂದೆ ಬರುದೇನ್ರಿ ಅಂತಂದ್ರ, ಹಸಿವು ಅಂದ ತಕ್ಷಣ ಏನಾಗೈತಿ, ಹೊಟ್ಟೆಗೆ ಹಸಿವಾಗೈತಿ, ಊಟದ ಅವಶ್ಯಕತೆ ಐತಿ. ಸೊ ನಾವು ಊಟ ಮಾಡಬೇಕು, ಹೊಟ್ಟೆಯನ್ನ ತುಂಬಿಸ್ಕೋಬೇಕು ಅಂತ ಎಲ್ರ ತಲೆ ಒಳಗೆ ಕಾಮನ್ ಆಗಿ ಇದೊಂದು ಬಂದ್ ಹೋಗ್ತತಿ ಪಿಕ್ಚರ್. ಸೊ ಹಸಿವು ಅನ್ನೋದು ಅದು ಕಷ್ಟ ಮೀಸಲೈತೇನೋ ಅಥವಾ ಬೇರೆ ಬೇರೆ ವಿಷಯಗಳಿಗೂ ನಾವು ಹಸಿವು ಅನ್ನೋ ಪದವನ್ನ ಬಳಸಬಹುದಾ ಹೇಗೆ ಅಂತ ಇವತ್ತು ನಾವು ವಿಚಾರ ಮಾಡೋಣ. ಒಂದು ವ್ಯಕ್ತಿಗೆ ಯಾವುದರ ಅವಶ್ಯಕತೆ ಐತಲ್ಲ ಅದನ್ನ ನಾವು ಹಸಿವು ಅಂತ ಕೂಡ ಕರಿಬೋದು. ಇವಾಗ ವಿದ್ಯಾರ್ಥಿಗೆ ಎದರ ಹಸಿವಿರ್ಬೇಕ್ರಿ ಅಂದ್ರೆ ಜ್ಞಾನದ ಹಸಿವಿರ್ಬೇಕಾಗ್ತದೆ. ಶಿಕ್ಷಕನಿಗೆ ಕಲಿಸುವ ಹಸಿವಿರ್ಬೇಕಾಗ್ತದೆ. ಧರ್ಮ ಪ್ರಚಾರಕರಿಗೆ ತಮ್ಮ ಧರ್ಮವನ್ನ ಪ್ರಚಾರ ಮಾಡುವಂತಹ ಹಸಿವಿರ್ಬೇಕು. ಲೇಖಕರಿಗೆ ತಮ್ಮ ಸಾಹಿತ್ಯವನ್ನ ಬೆಳೆಸುವಂತಹ ಹಸಿವಿರ್ಬೇಕು. ಮಾತುಗಾರರಿಗೆ ತಮ್ಮ ಮಾತನ್ನ ಜನರ ತಲೆಗೆ ಮುಟ್ಸುವಂತ, ಜನರ ಮನಸ್ಸಿಗೆ ಹೃದಯಕ್ಕೆ ಮುಟ್ಸುವಂತಹ ಹಸಿವಿರ್ಬೇಕಾಗ್ತತಿ. ಹಾಗ ಶ್ರೀಮಂತನಿಗೆ ಎಂತ ಹಸಿವಿರ್ತದ್ರಿ ಅಂತಂದ್ರೆ ಇನ್ನೂ ಜಾಸ್ತಿ ಗಳಿಸ್ಬೇಕು ಅನ್ನುವಂತ ಹಸಿವಿರ್ತತಿ. ಬಡವನಿಗೆ ನಾ ಶ್ರೀಮಂತ ಆಗ್ಬೇಕು ಅನ್ನುವಂತ ಹಸಿವಿರ್ತತಿ. ಕೆಲಸ ಇಲ್ಲದೆ ಇರೋನಿಗೆ ನನಗೆ ಕೆಲಸ ಬೇಕು ಅನ್ನೋ ಹಸಿವಿರ್ತತಿ. ಕೆಲಸ ಇದ್ದವನಿಗೆ ಇನ್ನೂ ಹೆಚ್ಚಿನ ಕೆಲಸ ಬೇಕು ಅನ್ನೋ ಹಸಿವಿರ್ತತಿ. ಭಿಕ್ಷುಕನಿಗೆ ಊಟದ ಹಸಿವಿದ್ರ ಹೊಟ್ಟಿ ತುಂಬಿದವನಿಗೆ ಏನಾಗೈತೆ ಅಂತಂದ್ರ ಹೊಟ್ಟೆ ತುಂಬಿರ್ತಕ್ಕಂಥ ಹೊಟ್ಟಿಯನ್ನ ಕರಗಿಸ್ಕೊಳ್ಳೋದು ಯಾವ ರೀತಿ ಅನ್ನುವಂಥದ್ದು ಹಸಿವಿರ್ತತಿ. ಹಿಂಗೆ ನಾವು ನೋಡ್ಕೊಂತ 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 ಹೋದಾಗ ಸಾವಿರಾರು ರೀತಿಯ ಹಸಿವುಗಳು ನಮ್ಮ ಕಣ್ಮುಂದೆ ಬರ್ತಾವ. ಸೊ ನಾವ್ ಇವತ್ತು ಯಾವ ಹಸಿವಿನ ಬಗ್ಗೆ ಮಾತಾಡೋಣ ಅಂತಂತಂದ್ರ ವಿದ್ಯಾರ್ಥಿಗಳಿಗಾಗ್ಲಿ ಯುವಕರಿಗಾಗ್ಲಿ ಯಾವ ರೀತಿಯಾದ ಒಂದು ಹಸಿವಿರ್ಬೇಕು ಅನ್ನೋದ್ರ ಬಗ್ಗೆ ನಾವ್ ಇವತ್ತು ಕಾನ್ಸಂಟ್ರೇಟ್ ಮಾಡೋಣ. ವಿದ್ಯಾರ್ಥಿಗಳಿಗೆ ಸಾಮಾನ್ಯವಾಗಿ ಯಾವ ಹಸಿವಿರ್ಬೇಕ್ರಿ ಅಂತಂದ್ರ ವಿದ್ಯೆ ಕಲಿಬೇಕು ಅನ್ನುವಂತ ಹಸಿವಿರ್ಬೇಕು. ನಾನು ಒಳ್ಳೆಯ ರ್ಯಾಂಕ್ ತಗೋಬೇಕು, ಒಳ್ಳೆಯ ಮಾರ್ಕ್ಸ್ ಅನ್ನ ತಗೋಬೇಕು, ಒಳ್ಳೆ ಸ್ಕೋರ್ ಮಾಡ್ಬೇಕು, ಇನ್ ಫ್ಯೂಚರ್ ಒಳಗ ನಾನೇನ್ ಮಾಡ್ಬೇಕು ಅಂತಂದ್ರೆ ಒಂದ್ ಒಳ್ಳೆ ಹುದ್ದೆ ಒಳಗ ನನ್ನನ್ನು ನಾನು ನೋಡ್ಕೋಬೇಕು ಅನ್ನುವಂತಹ ಒಂದು ಹಸಿವಿರ್ಬೇಕು. ಇದು ಹಸಿವು ಎಷ್ಟ್ರ ಮಟ್ಟಿಗೆ ಇರ್ಬೇಕ್ರಿ ಅಂತಂದ್ರೆ ರಾತ್ರಿ ನಿದ್ದೆ ಮಾಡಬಾರ್ದು, ಊಟ ಸರಿಯಾಗಿ ಮಾಡಬಾರ್ದು, ಬರೀ ಓದ್ಬೇಕು, ಬರಿಬೇಕು, ಅದಕ್ಕೆ ಬೇಕಾದಂತ ವಸ್ತುಗಳನ್ನ ಕಲೆ ಹಾಕ್ಬೇಕು, ಸಂಗ್ರಹ ಮಾಡ್ಬೇಕು, ಮಾಹಿತಿಗಳನ್ನ ಒಬ್ರಿಂದ ಇನ್ನೊಬ್ರಿಂದ ಇನ್ನೊಬ್ರಿಂದ ಮತ್ತೊಬ್ರಿಂದ ಕಲೆಕ್ಟ್ ಮಾಡ್ಕೊಂಡು ತನಗೆ ಎಷ್ಟು ಸಾಧ್ಯ ಆಗ್ತತೋ ಅಷ್ಟೆಲ್ಲವನ್ನು ಕೂಡ, ಎಷ್ಟೆಲ್ಲ ರಿಸೋರ್ಸ್ ಅನ್ನ ಕೂಡ ಆ ವ್ಯಕ್ತಿ ಏನ್ ಮಾಡ್ಬೇಕಾಗ್ತತಿ, ಆ ವಿದ್ಯಾರ್ಥಿ ಏನ್ ಮಾಡ್ಬೇಕಾಗ್ತತಿ, ಕಲೆ ಹಾಕ್ಬೇಕಾಗ್ತತಿ. ಈ ರೀತಿಯಾಗಿ ತನ್ನ ವಿದ್ಯೆಯ ಹಸಿವನ್ನು ನೀಗಿಸ್ಕೊಳಕ್ ಹೋಗುವಲ್ಲಿ ಅವನಿಗೆ ಮುಖ್ಯವಾಗಿ ಶಕ್ತಿಯಾಗಿ ನಿಲ್ಲೋರು ಯಾರು ಅಂತಂದ್ರೆ ಅಕ್ಷರ ಕಲಿಸುವಂತಹ ಗುರು ಒಂದು, ಮನೆಯಲ್ಲಿರ್ತಕ್ಕಂಥ ಪಾಲಕರು. ಈ ಎರಡೂ ಶಕ್ತಿಗಳು ಆ ವಿದ್ಯಾರ್ಥಿಯ ಬೆನ್ನಿಗೆ ನಿಂತಾಗ ಮಾತ್ರ ಆ ವಿದ್ಯಾರ್ಥಿ ಏನ್ ಮಾಡ್ಲಿಕ್ಕೆ ಆಗ್ತದ್ರಿ ಅಂತಂದ್ರ ತನ್ನ ಹಸಿವನ್ನ ತುಂಬಿಸ್ಕೊಳ್ಳಕ, ತನ್ನ ಹಸಿವನ್ನ ನೀಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತತಿ. ಎಷ್ಟೋ ಸಲ ನಾವು ನೋಡ್ತೀವಿ, ಸಾಕಷ್ಟು ಮಕ್ಕಳಿಗೆ ವಿದ್ಯೆ ಕಲಿಬೇಕು ಅನ್ನುವಂತಹ ಆಸೆ ಇರ್ತತಿ, ಆದ್ರ ಮನೆಯಲ್ಲಿರ್ತಕ್ಕಂಥ ಅನಾನುಕೂಲವೋ ಅಥವಾ ಮನೆಯಲ್ಲಿ ಕಲಿತವರ ಕೊರತೆಯಿಂದಾಗಿಯೋ ಒಳ್ಳೆಯ ಶಿಕ್ಷಕರ ಕೊರತೆಯಿಂದಾಗಿಯೋ ಆ ಮಗುವಿನ ಜೀವನ ಏನಾಗ್ತತ್ರಿ ಅಂತಂದ್ರೆ ಸಂಪೂರ್ಣ ವಿದ್ಯಾವಂತನಾಗಿ ಆತ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ. ಇನ್ನು ಕೆಲವೊಂದ್ ಕಡೆ ಹೆಂಗಾಗ್ತದ ಅಂತಂದ್ರ ಆ ಮಗುಗ, ಆ ವಿದ್ಯಾರ್ಥಿಗೆ ವಿದ್ಯೆ ಕಲಿಯೋ ಕಡೆ ಹಂಬಲ ಇರಂಗಿಲ್ಲ. ಆದ್ರ ಒಳ್ಳೆ ಗುರು ಅವನ ಜೊತೆ ಇರ್ತಾನ, ಒಳ್ಳೆ ಪಾಲಕರು ಪೋಷಕರು ಇರ್ತಾರ, ನೀ ಕಲಿ, ಎಷ್ಟ್ ಬೇಕಾದಷ್ಟು ಕಲಿ, ನಾವು ನಿನಗೆ ಸಪೋರ್ಟ್ ಮಾಡ್ತೀವಿ ಅನ್ನುವಂತಹ ಮನೋಭಾವದವರು ಆತನ ಪೇರೆಂಟ್ಸ್ ಆಗಿರ್ತಾರೆ. ಸೊ ಇಲ್ಲಿ ವಿದ್ಯಾರ್ಥಿ ಇರ್ಲಿ, ವಿದ್ಯಾರ್ಥಿನಿ ಇರ್ಲಿ, ಬೇಕಾದವ್ರು ಇರ್ಲಿ ಕೂಡ ಅವ್ರು ತಮ್ಮ ಸಾಧನೆ ಕಡೆ ಯಾವ ರೀತಿ ಗಮನ ಹರಿಸ್ಬೇಕ್ರಿ ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ಅವ್ರು ಮಾಡ್ಬೇಕಾಗಿದ್ದ ಕರ್ತವ್ಯ ಏನು ಅಂತಂದ್ರೆ ಬೆಳಗ್ಗೆ ಬೇಗನೆ ಎದ್ದು ಒಂದು 10ರಿಂದ 15 ನಿಮಿಷಗಳ ಕಾಲ ಅವ್ರು ಏನ್ ಮಾಡ್ಬೇಕಾಗ್ತತಿ ಅಂದ್ರೆ ಧ್ಯಾನ ಮಾಡ್ಬೇಕಾಗ್ತತಿ, ಮೆಡಿಟೇಷನ್ ಮಾಡ್ಬೇಕಾಗ್ತತಿ. ಇತ್ತೀಚೆಗೆ ಯಾವಾಗ ನಾವು ಡಾಕ್ಟ್ರು ಅಥವಾ ಡಾಕ್ಟರ್ ಬಹಳ ಆಗ್ಯಾರೋ ಜಗತ್ತಿನೊಳಗ, ಜೊತೆಗೆ ರೋಗಕ್ಕೆ ಎಷ್ಟು ಫಾಸ್ಟ್ ಆಗಿ ಮೆಡಿಸಿನ್ ಕೊಡಾಕತ್ತಾರೋ ಆ ಎಲ್ಲಾ ಡಾಕ್ಟರ್ಸು ಕೂಡ ಇತ್ತೀಚೆಗೆ ಒಂದು ಸಜೆಷನ್ ಅನ್ನ ಏನ್ ಮಾಡ್ಯಾರ, ನಾರ್ಮಲ್ ಆಗಿ ಎಲ್ರಿಗೂ ಕೊಡಾಕತ್ತಾರ. ಯಾವ ಸಜೆಷನ್ ಅದು ಅಂತಂದ್ರ ನೀವು ಒಂದ್ 10 ನಿಮಿಷ ಧ್ಯಾನ ಮಾಡ್ಬೇಕು, ನೀವು ಒಂದ್ 10 ನಿಮಿಷ ಮೆಡಿಟೇಷನ್ ಮಾಡ್ಬೇಕು, ದೇವ್ರ ಧ್ಯಾನ ಮಾಡ್ಬೇಕು. ನಾನು ಇತ್ತೀಚೆಗಷ್ಟೇ ಹಾಸ್ಪಿಟ್ಲಿಗೆ ಹೋದಾಗ ಒಬ್ರು ಹಾರ್ಟ್ ಪೇಷಂಟಿಗೆ ಅಲ್ಲಿರ್ತಕ್ಕಂಥ ನರ್ಸ್ ಹೇಳೋದನ್ನ ನಾ ಸ್ವತಃ ಕಿವಿಯಾರೆ ಕೇಳಿನಿ, ನೀ ಆರಾಮಾಗಿ ಹೇಳ್ಬೇಕು ಅಂತಂದ್ರೆ ಒಂದ್ 10 ನಿಮಿಷ ನೀ ದೇವ್ರ ಧ್ಯಾನ ಮಾಡವ್ವ ಅಂತೇಳಿ ಆಕೆ ಹೇಳಿದ್ದುಂಟು ನರ್ಸ್. ಸೊ ಯಾಕೆ ಅವ್ರು ಮೆಡಿಟೇಷನ್ಗೆ ಇಷ್ಟು ಒತ್ತನ್ನ ಕೊಡಾಕತ್ತಾರೋ? ಮೆಡಿಟೇಷನ್ ಮಾಡೋದ್ರಿಂದ ಏನಾಗತ್ತ? ಯಾಕಂತಂದ್ರ ನಮಗೇನಾಗ್ತದ್ರಿ ಅಂತಂದ್ರ ಕಾನ್ಸಂಟ್ರೇಷನ್ ಹೆಚ್ಚಾಗ್ತತಿ. ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಕಾನ್ಸಂಟ್ರೇಷನ್, ಏಕಾಗ್ರತೆ. ಯಾಕಂತಂದ್ರ ಅವರ ಮಾಡುವಂತಹ ಕೆಲಸದಲ್ಲಿ, ಅವರು ಓದುವಂತಹ ಒಂದು ಅಭ್ಯಾಸದಲ್ಲಿ ಅವರಿಗೆ ಏಕಾಗ್ರತೆ ಬಹಳ ಮುಖ್ಯವಾಗಿ ಬೇಕಾಗ್ತತಿ. ಏಕಾಗ್ರತೆ ಇಲ್ಲ ಅಂತಂದ್ರ ವಿದ್ಯಾರ್ಥಿ ಏನ್ ಮಾಡ್ಲಿಕ್ಕೆ ಆಗುದಿಲ್ರಿ ಅಂತಂದ್ರ ತನ್ನ ಪಾಠವನ್ನ ಚೆನ್ನಾಗಿ ಓದ್ಲಿಕ್ಕೆ ಆಗುದಿಲ್ಲ, ತನ್ನ ಅಭ್ಯಾಸವನ್ನ ಸರಿಯಾಗಿ ಮಾಡ್ಲಿಕ್ಕೆ ಆಗುದಿಲ್ಲ. ಆ ಏಕಾಗ್ರತೆಯ ಕೊರತೆಯಿಂದಾಗಿ ವಿದ್ಯಾರ್ಥಿ ತನ್ನ ಸ್ಕೋರ್ ಮಾಡುವಲ್ಲಿ, ತನ್ನ ಪರ್ಸೆಂಟೇಜ್ ಮಾಡುವಲ್ಲಿ ಎಡವಬಹುದು. ಈ ರೀತಿಯಾದ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಹತ್ರ ಬರ್ತಾವ. ಎಷ್ಟು ಓದಿದ್ರು ತಲೆಯಾಗ ಉಳಿಯಂಗಿಲ್ಲ, ಎಷ್ಟು ಓದಿದ್ರು ನಾ ಏನ್ ಮಾಡಂಗಿಲ್ಲ, ಮನಸ್ಸೊಳಗ ಅದು ಉಳಿಯಂಗೇ ಇಲ್ಲ. ಯಾಕೆ ಪ್ರಾಬ್ಲಮ್ ಆಗ್ತದೆ ಅಂದ್ರೆ ಅದ್ರಲ್ಲಿ ಇರ್ತಕ್ಕಂಥದ್ದು ಮುಖ್ಯವಾದ ಕೊರತೆ ಯಾವ್ದ್ರಿ ಅಂತಂದ್ರೆ ಏಕಾಗ್ರತೆ ಕೊರತೆ. ಇವತ್ ನಾವು ಕುಂತಿಲ್ ಮಾತಾಡ್ತೀವಿ ಅಂತಂದ್ರೂ ಕೂಡ ನಮ್ಮ ವಿಷಯದ ಮೇಲೆ ನಮಗೆ ಏಕಾಗ್ರತೆ ಇರ್ಲಿಲ್ಲ ಅಂತಂದ್ರ ಏನಾಗ್ತದ್ರಿ, ವಿಷಯ ವಿಷಯಾಂತರ ಆಗಿ ಹೋಗ್ತತಿ. ಈ ರೀತಿಯಾಗಿ ವಿಷಯ ವಿಷಯಾಂತರ ಆಗುದು ಬೇರೆ, ಆದ್ರ ವಿದ್ಯಾರ್ಥಿಗಳ ಜೀವನದಲ್ಲಿ ವಿಷಯಾಂತರ ಆಯ್ತು ಅಂತಂದ್ರ ಅವ್ರು ಮುಟ್ಬೇಕಾದಂತ ಗುರಿಯನ್ನೇ ಅವ್ರು ಮುಟ್ಟಂಗಿಲ್ಲ. ಮುಖ್ಯವಾಗಿ ಇದು ಹೆಂಗಾಗ್ಬಿಟ್ಟತ್ತೆ ಅಂತಂದ್ರೆ ಇತ್ತೀಚೆಗೆ ಬಂದಂತ ಮೊಬೈಲ್ಗಳಾಗಿರ್ಬೋದು, ಟಿವಿ ಮಾಧ್ಯಮಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು, ಅವರನ್ನ ಏನ್ ಮಾಡಾಕತ್ತಾವ ಅಂತಂದ್ರ ಅವರ ಏಕಾಗ್ರತೆಯನ್ನ ತಮ್ಮ ಕಡೆ ಅವ್ರ ಏನ್ ಮಾಡಕತ್ತಾವ, ಸೆಳೆದುಕೊಳಕತ್ತಾವ. ಅದನ್ನ ಬಿಟ್ಟು ನಾವು ಓದ್ಬೇಕಲ್ಲ, ಅದನ್ನ ಬಿಟ್ಟು ನಾವು ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕನ್ನೋ ಹಸಿವು ನಮ್ಮ ವಿದ್ಯಾರ್ಥಿಗಳಲ್ಲಿ ಇದ್ದಾಗ ಅವ್ರು ಮುಖ್ಯವಾಗಿ ಅಭ್ಯಾಸದ ಕಡೆ ಜಾಸ್ತಿ ಗಮನ ಕೊಡ್ಬೇಕಾಗ್ತದೆ. ಧ್ಯಾನ ಮಾಡ್ಬೇಕು, ಜೊತೆಗೆ ಮತ್ತೇನ್ ಮಾಡ್ಬೇಕ್ರಿ ಅಂತಂದ್ರ ಸ್ವಲ್ಪ ವ್ಯಾಯಾಮಗಳನ್ನ ಅವರು ರೂಢಿ ಮಾಡ್ಕೋಬೇಕಾಗ್ತತಿ. ಯಾಕಂತಂದ್ರ ವಿದ್ಯಾರ್ಥಿಗಳು ಯಾವಾಗ್ಲೂ ಹೆಂಗಿರ್ಬೇಕಂತಂದ್ರ ಚುರುಕಾಗಿರ್ಬೇಕು. ಅವ್ರು ತಮ್ಮ ಯಾವುದೇ ಕೆಲಸವನ್ನಾದ್ರೂ ಕೂಡ ತಮ್ಮ ಅಭ್ಯಾಸದ ಕಡೆ ಕಂಪ್ಲೀಟ್ ಆಗಿ ಗಮನ ಕೊಡ್ಬೇಕು ಅಂತಂದ್ರೆ ಅವ್ರದ್ದು ಬಾಡಿ ಫಂಕ್ಷನ್ ಹೆಂಗಿರ್ಬೇಕ್ರಿ ಅಂತಂದ್ರೆ ಬಹಳ ಲೇಜಿ ಆಗಿದ್ರೆ ಆಗಂಗಿಲ್ಲ, ಯಾವಾಗ್ಲೂ ಕೂಡ ಆಕ್ಟಿವ್ ಆಗಿ ಅವ್ರು ಇರ್ಬೇಕಾಗ್ತತಿ. ಆಮೇಲೆ ನಾವು ಕ್ಲಾಸಿಗೆ ಹೋಗ್ತೀವಿ, ಕ್ಲಾಸಿಗೆ ಹೋದಾಗ ಏನೋ ಒಂದು ಪಾಠ ಮಾಡ್ತಿರ್ತಾರ, ಮಾಡುವ ಪಾಠದ ಕಡೆ ನಮ್ಮ ಸಂಪೂರ್ಣ ಗಮನವನ್ನ ನಾವು ಅದ್ರೊಳಗೆ ಕೊಡ್ಬೇಕಾಗ್ತತಿ. ಒಂದೇನೋ ಸೈನ್ಸ್ ಹೇಳಕತ್ತಾರೋ, ಮ್ಯಾಥ್ಸ್ ಹೇಳಕತ್ತಾರೋ, ನಾವು ಹೇಳೋ ಕಡೆ ಸ್ವಲ್ಪ ನಾವು ಗಮನ ಕೊಡ್ಲಿಲ್ಲ ಅಂತಂದ್ರು ಕೂಡ ಅವತ್ತಿನ ಸಂಪೂರ್ಣ ಒಂದು ಅಧ್ಯಾಯ ಏನಾಗ್ತದ್ರಿ, ನಮ್ಮ ತಲೆಗೆ ಹೋಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಈ ರೀತಿಯಾಗಿ ನಾವು ಹಂತ ಹಂತವಾಗಿ ನಮ್ಮ ಅಭ್ಯಾಸದ ಕಡೆ ಗಮನ ಕೊಡ್ಬೇಕಾಗ್ತತಿ, ಒತ್ತು ಕೊಡ್ಬೇಕಾಗ್ತತಿ. ಅದನ್ನ ಬೆಳೆಸುವಲ್ಲಿ, ನಮ್ಮ ಹಸಿವನ್ನ ನೀಗಿಸ್ಕೊಳ್ಳುವಲ್ಲಿ ನಾವೇ ಸಂಪೂರ್ಣವಾಗಿ ಪ್ರಯತ್ನ ಪಡಬೇಕೇ ವಿನಃ ಹೊರಗಿನವ್ರು ಯಾರೇ ನಮ್ಗೆ ಎಷ್ಟೇ ಪುಷ್ ಮಾಡಿದ್ರು ನಮ್ಮ ಗುರಿಯನ್ನ ನಾವು ಮುಟ್ಟಕ್ ಆಗಂಗಿಲ್ಲ. ಯಾಕಂತಂದ್ರ ಗೋಲ್ is ours ಅಂದಾಗ ಪ್ರಯತ್ನ ಕೂಡ ನಮ್ದೇ ಇರ್ಬೇಕಾಗ್ತತಿ. ನಮ್ಮ ಗೋಲ್ ರೀಚ್ ಮಾಡಕ ಬೇರೆಯವ್ರ ಪ್ರಯತ್ನ ಪಟ್ರೆ ಅದು ಆಗಂಗಿಲ್ಲ. ಅದೇನಾಗ್ತತಿ, ಏನೇ ಇದ್ರು ಹೊರಗಿಂದ ಬಾಹ್ಯವಾಗಿ ಅವ್ರು ಎಷ್ಟೇ ಸಪೋರ್ಟ್ ಮಾಡಿದ್ರು ಕೂಡ ಆಂತರಿಕವಾಗಿ ಮಾನಸಿಕವಾಗಿ ನಮ್ಮನ್ನ ನಾವು ನಮ್ಮ ಅಭ್ಯಾಸದಲ್ಲಿ ತೊಡಗಿಸಿಕೊಂಡಾಗ ನಮಗೇನಾಗ್ತತಿ, ಓ ನಾನು ಗೋಲ್ಡ್ ಮೆಡಲ್ ತಗೋಬೇಕು, ಟಾಪರ್ ಆಗ್ಬೇಕು, ಒಳ್ಳೆ ರ್ಯಾಂಕ್ ತಗೋಬೇಕು ಅನ್ನುವಂತ ನಿಮ್ದೇನ್ ಹಸಿವಿರ್ತತಲ್ಲ ಅದು ತುಂಬುತತಿ. ಅಂದಾಗ ಮಾತ್ರ ಈ ನೀವೇನ್ ಮಾಡಿದಂಗ ಆಗ್ತತಿ, ನಿಮ್ಮ ಸಾಧನೆಯನ್ನ ನೀವು ಅನುಭವಿಸಬಹುದು, ಆನಂದಿಸಬಹುದು. ಅದಕ್ಕೆ ಹೇಳಿದ್ದೆ, ಇದನ್ನೆಲ್ಲ ಮಾಡ್ಬೇಕು ಅಂತಂದ್ರ ಮತ್ತೆ ನೀವು ಎಲ್ಲಿಗೆ ಬರ್ಬೇಕ್ರಿ ಅಂದ್ರ ಆಧ್ಯಾತ್ಮಿಕ ಬರ್ಬೇಕು, ಧ್ಯಾನನೇ ಮಾಡ್ಬೇಕು, ಪೂಜೆನೇ ಮಾಡ್ಬೇಕು. ಇಷ್ಟಲಿಂಗ ಪೂಜೆ ಮಾಡೋದ್ರ ಮೂಲಕ ಏಕಾಗ್ರತೆ ಹೆಚ್ಚಾಗ್ತತಿ, ಇದೆಲ್ರಿಗೂ ಗೊತ್ತಿರ್ಲಿ. ಯಾಕಂತಂದ್ರ ಇಷ್ಟಲಿಂಗ ಅನ್ನೋದು ವೈಜ್ಞಾನಿಕವಾಗಿ ತಯಾರಿಸಲ್ಪಟ್ಟಿರ್ತಕ್ಕಂತಹ ಒಂದು ದಿವ್ಯ ಸಾಧನ. ಅದು ದಿವ್ಯ ಔಷಧಿಯನ್ನ, ಅಮೃತವನ್ನ ತನ್ನೊಳಗ ಇಟ್ಕೊಂಡೈತದು. ಆ ಇಷ್ಟಲಿಂಗವನ್ನ ನಾವು ತದೇಕ ಚಿತ್ತದಿಂದ ನೋಡುವುದ್ರಿಂದ ನಮ್ಮಲ್ಲಿ ಏಕಾಗ್ರತೆ ಹೆಚ್ಚಾಗ್ತತಿ. ಅಷ್ಟೇ ಅಲ್ಲ, ನಮ್ಮ ಬಾಡಿ ಒಳಗ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತತಿ. ಸೊ ಇದೆಲ್ಲ ಇವಾಗ ಬೇಕು. ಕರೆಂಟ್ ಏನ್ ಸಿಚುವೇಶನ್ ಅದಲ್ಲ, ಈ ಅಟ್ ಪ್ರೆಸೆಂಟ್ ಸಿಚುವೇಶನ್ ಒಳಗ ನಮಗೆ ಇವಾಗ ನಾ ಏನ್ ಮಾತು ಹೇಳಿದ್ನಲ್ಲ, ಇವೆಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ನಾ ಹೇಳೋದೇನು ಅಂತಂದ್ರೆ, ಜಾಸ್ತಿ ನಮ್ಮ ವಿಡಿಯೋಗಳನ್ನ ನೀವು ನೋಡ್ರಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡ್ರಿ. ನೀವು ಅಷ್ಟೇ ಉಪಯೋಗ ತಗೊಳ್ಳೋದಲ್ದೆ ನಿಮ್ಮ ಫ್ರೆಂಡ್ಸಿಗೂ ಇದರಿಂದ ಉಪಯೋಗ ಆಗಲಿ. ಇಡೀ ನಿಮ್ಮ ಕಾಲೇಜ್ನವರು, ನಿಮ್ಮ ಸ್ಕೂಲ್ನವ್ರು ಎಲ್ಲಾದ್ರೂ ನೀವು ನೋಡಕತ್ರಿ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನನ್ನಿಂದ ನಿಮ್ಗೆ ಹೆಲ್ಪ್ ಆಗಬಹುದೇನೋ ಅನ್ನುವಂತಹ ಒಂದು ಆಶಯ ಅಷ್ಟೇ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.